Hello friends, welcome back to my YouTube channel. ತುಂಬ ದಿನ ಆದಮೇಲೆ, ಅಂದರೆ ಒಂದು ವೀಕ್ ಆದಮೇಲೆ ಮತ್ತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ಅಂದರೆ ಇವತ್ತಿನ ಬ್ಲಾಗು ಮಂಡೇ ಬ್ಲಾಗ್ ಆಗಿರುತ್ತೆ. ಇವತ್ತು ಮಂಡೇ. ನಾನು ಇವತ್ತು ಉತ್ತರ ಕರ್ನಾಟಕ ಶೈಲಿಯ ಹೆಣ್ಗಾಯಿ ಪಲ್ಯ ಮತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ಫಸ್ಟ್ ಟೈಮ್ ಆ ಥರ ಎಣ್ಗಾಯಿನ ನಾನು ಟ್ರೈ ಮಾಡ್ತಾ ಇರೋದು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ರೊಟ್ಟಿ ಮಾಡ್ತಿದ್ದೀನಿ ಮತ್ತು hennegaayi palya ಮಾಡ್ತಾ ಇದ್ದೀನಿ. ಅಂದರೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡ್ತಾರಲ್ಲ ಆ ಥರ ಹೆಣ್ಗಾಯಿನ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಗೆ ಹೊಸ್ದಾಗಿ, ಅಂದರೆ ಒನ್ ವೀಕೇ ಆಗಿದೆ ಹೊಸ್ದಾಗಿ ಕೆಲ್ ಏನು ಹೇಳ್ಬೋದು ಅದಕ್ಕೆ, ಕೆಲವು ಮೆಂಬರ್ಸ್ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇಬ್ರು ಬಂದಿದ್ದಾರೆ. ಅವ್ರನ್ನ ಏನೇನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಿದೆ, ಅನ್ನ ತಿಂತಾ ಇದೆ ನೋಡ್ರಿ ಇಲ್ಲಿ. ಅದು ಮೇಲ್ಗಡೆ ಕುತ್ಕೊಂಡು ನೋಡ್ತಿದೆ, ಇದು ಇಲ್ಲಿ ನೋಡ್ತಿದೆ ನೋಡ್ರಿ. ಇವರು ಅವಾಗಲೇ ಅಲ್ಲಿ ಮಲಗಿದ್ರು, ಇಲ್ಲಿ ಅವಾಗಲೇ ಇಲ್ಲಿ ಬಂದ್ಬಿಟ್ಟು ಆಟ ಆಡ್ತಾರೆ. ನಾವು ಇದೆಲ್ಲ ಕ್ಲೋಸ್ ಮಾಡಿರ್ತೀವಿ ಡೋರ್ ಎಲ್ಲನೂ, ಆದರೂ ಒಂದೊಂದು ಟೈಮ್ ಏನಾದರೂ ಮಿಸ್ ಆಗಿ ಓಪನ್ ಮಾಡಿದ್ರೆ ಸಾಕು ಬಂದ್ಬಿಡ್ತಾರೆ ಹಿಂಗೆ. ನೋಡ್ರಿ ಹೆಂಗೆ ಆಟ ಆಡ್ತಾರೆ ಇವರಿಬ್ರು. ಖುಷಿ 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 ಕಮ್, ಖುಷಿ ಕಮ್, ಖುಷಿ ಹಾಕಂಗ್ ಕಚ್ತಾವಳೆ ಅವಳು. ಹೊಸ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ನಾನಿಲ್ಲಿ ಎಣ್ಗಾಯಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಎಂಟರಿಂದ ಹತ್ತು ಬದನೆಕಾಯಿ ತೊಗೊಂಡಿದ್ದೀನಿ. ಮೂರು ಈರುಳ್ಳಿನ ನಾನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀರಲ್ಲಿ ಹಾಕಿಟ್ಟಿದ್ದೀನಿ, ಯಾಕಂದರೆ ಖಾರ ಬರಬಾರ್ದು ಅಂತ. ಬದನೆಕಾಯಿ ಎಲ್ಲದನ್ನು ಈ ಥರ ನಾಲ್ಕು ಪೀಸ್ ಹಚ್ಚಿಬಿಟ್ಟು, ಹುಳ ಆಗೋ ಆಗೋ ಬದನೆಕಾಯಿ ಅಂದರೆ ಮಾಮೂಲಿ ಹುಳ ಇದ್ದೇ ಇರುತ್ತೆ ಅಲ್ವಾ, ಅದನ್ನು ನೋಡ್ಕೊಂಡ್ಬಿಟ್ಟು ನಾಲ್ಕು ಪೀಸ್ನ ಮಾಡಿಕೊಂಡು ಈ ಥರ ಹುಷಾರಾಗಿ ಕೈಯಲ್ಲಿ, ನಾನು ಕೈಯಲ್ಲಿ ಮಾಡ್ಕೋತಾ ಇದ್ದೀನಿ, ಹುಷಾರಲ್ಲಿ ಚಾಕು ನೋಡಿ ಈ ಥರ ಮಾಡ್ಕೋಬೇಕಾಗತ್ತೆ. ನಾಲ್ಕು ಪೀಸ್ ನೋಡಿ ಈ ಥರ. ಅದನ್ನು ಹಿಂಗೆ ಓಪನ್ ಮಾಡಿ ನೋಡಿದ್ರೆ ಹುಳ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಈ ಥರ ಪೂರ್ತಿ ನಾನು ಎಷ್ಟು ಬದನೆಕಾಯಿ ತೊಗೊಂಡಿದ್ದೀನಿ ಅಷ್ಟನ್ನು ನಾನು ರೆಡಿ ಮಾಡ್ಕೋತೀನಿ, ಯಾಕೆಂದರೆ ಮಸಾಲೆ ಹಚ್ಚೋದಕ್ಕೆ ಇದೆ ಮೇಯ್ನ್ ಹಿಂಗೆ ಬೇಕಾಗುತ್ತೆ. ಹಾಗಾಗಿ ಇದು ಉತ್ತರ ಕರ್ನಾಟಕ ಶೈಲಿಲಿ ಮಾಡ್ತಾರಂತೆ. ನಾನು ಇದನ್ನು ಎಳ್ಳು ಮತ್ತು ಕಡಲೆ ಬೀಜ ಹಾಕ್ಬಿಟ್ಟು ಕೊಬ್ಬರಿಯಲ್ಲೇ ಮಾಡ್ತಾರಲ್ವಾ, ಅದನ್ನು ನಾನು ಇದು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹಾಗಾಗಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಬದನೆಕಾಯಿ ಪ್ರತಿಯೊಂದೂ ಇದೇ ಥರ ಮಾಡ್ಕೋಬೇಕಾಗ್ತದೆ. ಆದಷ್ಟು ಎಳೆದು, ಅಂದರೆ ಬೀಜ ಬಲ್ತಿ ಬಲ್ತಿರೋದಿಲ್ವಲ್ಲ ಆ ಥರ ಈ ಥರ ನೋಡಿ, ಇದರಲ್ಲಿ ಬೀಜ ಇದೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಎಳೆಯೋದು. ಇದು ನಮ್ಮದೇ ಹೊಲದ್ದು, ಹಾಗಾಗಿ ನಾನು ಇವತ್ತು ತೊಗೊಬಂದಿದ್ದೆ, ಮಾಡ್ತಾ ಇದ್ದೀನಿ. ಅಂದರೆ ತುಂಬ ದಿನನೇ ಆಗಿತ್ತು ಹೆಣ್ಗಾಯಿ ಮತ್ತು ತಿಂದು. ಹೊರಗಡೆ ಫುಡ್ ಎಲ್ಲ ನಾವು ತಿಂತಾನೆ ಇರ್ತೀವಿ, ಬಟ್ ಇದು ಇದ್ರ ಮುಂದೆ ಅದು ಯಾವುದು ಅಲ್ಲ ಅನಿಸುತ್ತೆ, ಸಖತ್ತಾಗಿರುತ್ತೆ ಈ ಥರ. ಅಂದರೆ ಈ ಥರ ಏನಾದರೂ ಅನ್ಸಿದ್ರೆ ಇದು ಏನು ಹುಳ ಅಲ್ಲ, ಆದರೆ ಆ ಥರ ಬೆಳಗ್ಗೆ ಬೆಳೆದಿರೋದು ಆ ಥರ ಇದೆ. ನಾನು ಬಟ್ ತೆಗ್ದಾಕ್ತಾ ಇದ್ದೀನಿ ಅದನ್ನ.
ಇಷ್ಟನ್ನು ನೀಟಾಗಿ ಈ ಥರ ನಾಲ್ಕು ಪೀಸ್ ಮಾಡಿಕೊಂಡು ಪಟ ಪಟ್ ಅಂತ ಮುಗಿಸ್ಕೊಂಡ್ಬಿಡೋಣ. ಚಾಕು ನೋಡ್ಕೊಂಡು ಹುಷಾರಲ್ಲಿ ಹಚ್ಕೋಬೇಕಾಗತ್ತೆ. ನಾನು ಎಷ್ಟು ಬದನೆಕಾಯಿ ತೊಗೊಂಡಿದ್ನೋ ಅಷ್ಟನ್ನು ನಾನು ನೀಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಮಸಾಲೆಗೆ ಅಂತ ಹೇಳ್ಬಿಟ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಅಂದರೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಇದೆ, ದೊಡ್ಡ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಅಂದ್ಕೊಳ್ಳಿ. ಮತ್ತು ಶುಂಠಿ ಒಂದು ಇಂಚ್ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಗೆಡ್ಡೆ ತೊಗೊಂಡಿದ್ದೀನಿ. ನನಗೆ ಸ್ವಲ್ಪ ಖಾರ ಜಾಸ್ತಿ ಇರಲಿ ಅಂತ ಹೇಳ್ಬಿಟ್ಟು ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಅಂದರೆ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಏನಪ್ಪ ಅಂದರೆ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಒಂದು ಮೂರು ಸ್ಪೂನ್ ತೊಗೊಂಡಿದ್ದೀನಿ, ಯಾಕೆಂದರೆ ನನಗೆ ಬಿಳಿ ಎಳ್ಳು ಅಂದರೆ ತುಂಬ ಇಷ್ಟ. ಹಾಗಾಗಿ ಕರೆಕ್ಟ್ ಕ್ವಾಂಟಿಟಿ ಇದು ಕಡಲೆ ಬೀಜಕ್ಕೆ ಇದು ಕರೆಕ್ಟಾಗಿ ಆಗಿರಲಿ ಅಂತ ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಇಲ್ಲಿ ಇದು ಏನಪ್ಪ ಕೊಬ್ಬರಿನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಕೊಬ್ಬರಿನ ಕೂಡ ನಾನು ಆಮೇಲೆ ನಾನು ಇದು ಮಾಡ್ತೀನಿ. ಈರುಳ್ಳಿನ ಕಟ್ ಮಾಡಿ ಈಗ ಫ್ರೈ ಮಾಡ್ಕೊಂಡ್ಬಿಡೋಣ. ಈ ಕಡೆನೇ ಇಟ್ಕೊಬಿಡ್ತೀನಿ. ಯಾರಾದರೂ ಮಾಡಿಬಿಟ್ಟು ಮುಂದೆ ಇಟ್ಟು ತಿಂದ್ರಿ ಅಂತ ಹೇಳಿದ್ರೆ ಅದ್ರ ಮುಂದೆ ಯಾವುದಿಲ್ಲ, ಬಟ್ ನಾವೇ ಮಾಡಬೇಕು, ನಾವೇ ತಿನ್ನಬೇಕು. ಹಾಗಾಗಿ ಮಾಡ್ಕೊಳ್ಳೋಣ, ಬೇಜಾರೇನಿಲ್ಲ. ಯಾಕೆಂದರೆ ನಮ್ಮ ಹೊಟ್ಟೆಗೆ ನಾವು ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ. ಈಗ ಏನಪ್ಪ ಅಂದರೆ ಬಿಳಿ ಎಳ್ಳು ನೀಟಾಗಿ ಫ್ರೈ ಆಗಬೇಕು, ಅಂದರೆ ಗೋಲ್ಡನ್ ಬ್ರೌನ್ ಬರೋ ಹಾಗೆ ಫ್ರೈ ಮಾಡ್ಕೋತಿದ್ದೀನಿ. ತುಂಬ ಹೊತ್ತು ಬೇಡ ಅಂತ ನಾನು ಸ್ವಲ್ಪ ಜಾಸ್ತಿ ಲೆಂತ್ ಆಗುತ್ತೆ ವಿಡಿಯೋ ಅಂತ ಹೇಳ್ಬಿಟ್ಟು ಪಟ ಪಟ ಅಂತ ತೋರಿಸ್ತೀನಿ. ಹೀಗೆ ಗೋಲ್ಡನ್ ಕಲರ್ ಬರಬೇಕು. ಆ ಥರ ಬಂದಾಗ ಟೇಸ್ಟು ಸಖತ್ತಾಗಿ ಬರುತ್ತೆ. ಗೋಲ್ಡನ್ ಕಲರಲ್ಲಿ ಯಾವುದನ್ನೇ ಆಗಲಿ ಫ್ರೈ ಮಾಡಿದ್ರೆ ಸಖತ್ತಾಗಿ ಬರುತ್ತೆ. ಹಾಗಾಗಿ ಈಗ ಗೋಲ್ಡನ್ ಕಲರ್ ಆಗಿದೆ, ನೀವು ನೋಡ್ತಿರ್ಬೋದು. ಬೇರೆ ಪ್ಲೇಟ್ಗೆ ಹಾಕೋತೀನಿ. ಈಗ ಇದಕ್ಕೆ ಕಡಲೆ ಬೀಜ ಏನು ಇಟ್ಕೊಂಡಿದ್ದೀನಿ ನಾನು ಅಷ್ಟನ್ನು ಸೇರಿಸ್ಕೊತೀನಿ. ಕಡಲೆ ಬೀಜನ ಅಷ್ಟೇ ಸಿಪ್ಪೆ ಎಲ್ಲ ಹೊಡ್ಕೋಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಿಂಗೆ ಫ್ರೈ ಆಗಬೇಕು ನೀಟಾಗಿ, ಕೈ ಬಿಡದೆ ಆಡಿಸ್ತಾ ಇದ್ರೆ ಒಳ್ಳೆ ಕಲರ್ ಬರುತ್ತೆ ಕಡಲೆ ಬೀಜ. ಇವತ್ತು ರೊಟ್ಟಿ ಕೂಡ ನಾನು ಹೊಸ ಮೆಥಡಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಕಡಲೆ ಬೀಜ ಕೂಡ ಫ್ರೈ ಆಗಿದೆ. ಇದನ್ನ ಬೇರೆ ಕಡೆ ತೆಗೆದುಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೊಂಡು ಈರುಳ್ಳಿ ಹುರ್ಕೊಂಡ್ಬಿಡೋಣ. ಇದನ್ನ ಈಚೆ ತಕ್ಕೋತೀನಿ. ಕಡಲೆ ಬೀಜ ಹಾಕೊಂಡ್ಮೇಲೆ ಸಿಪ್ಪೆ ತಗೊಂಡ್ರೆ ಆಗತ್ತೆ. ಇದಕ್ಕೆ ಅಯ್ಯೋ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತೀನಿ. ಒಂದು ಸ್ಪೂನ್ ಎಣ್ಣೆ ಎಣ್ಣೆ ಹಾಕಿ ಇದೇನಿದೆ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಏನಿದೆ ಅದನ್ನು ಫ್ರೈ ಮಾಡ್ಕೊತೀನಿ. ಬೆಳ್ಳುಳ್ಳಿನ ಸ್ವಲ್ಪ ನಾನು ಜಾಸ್ತಿ ಹಾಕೊಂಡಿದ್ದೀನಿ, ಯಾಕೆಂದರೆ ನನಗೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದು ಸ್ವಲ್ಪ ಫ್ರೈ ಆಗಬೇಕು. ನೀವು ಈರುಳ್ಳಿ ಇನ್ನೂ ಚಿಕ್ಕದಾಗಿ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ನಾನು ಇದೇ ಥರನೇ ಫ್ರೈ ಮಾಡ್ಕೊಳ್ಳೋದು, ಯಾಕೆಂದರೆ ಎಣ್ಣೆ ಅದಕ್ಕೆ ಎಳೆ ಎಳೆಯಾಗಿರುತ್ತಲ್ವ ಈರುಳ್ಳಿ ಈ ಥರ ಕಟ್ ಮಾಡಿರೋದು, ಈ ಥರ ಇರುತ್ತೆ ಅಲ್ವ ಈರುಳ್ಳಿ. ಇದು ಎಣ್ಣೆ ಹೋಗ್ತಾ ಹೋಗ್ತಾ ಇದೇನು ಮಾಡುತ್ತೆ, ಎಳೆ ಎಲ್ಲದೂ ಬಿಟ್ಕೊಳ್ಳುತ್ತೆ, ಒಂದೊಂದೇ ಎಳೆ ಆಗುತ್ತೆ. ಹಾಗಾಗಿ ನಾನು ಇದೇ ಥರ ಹಾಕೋತೀನಿ. ಈಗ ನೀಟಾಗಿ ಫ್ರೈ ಮಾಡ್ಕೊಂಡು ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೋದು. ನಾನು ಸ್ವಲ್ಪ ಡ್ರೈ ಡ್ರೈ ಅನ್ನಿಸ್ತು, ಹಾಗಾಗಿ ಹಾಕ್ಕೊಂಡು ನೋಡ್ಕೊಂಡು ಹಾಕೊಂಡು ಆಗುತ್ತೆ. ಈಗ ನೋಡ್ತಾ ಇದ್ದೀರಲ್ಲ, ಈ ಥರ ಎಳೆ ಬಿಟ್ಕೊಂಡು ಒಂದೊಂದೇ ಎಳೆ ಆಗುತ್ತೆ, ಹಾಗಾಗಿ ನೀಟಾಗಿರುತ್ತೆ, ಅಂದರೆ ಫ್ರೈ ಆಗುತ್ತೆ ಅಂತ ನೋಡಿ. ಈ ಥರ ಎಳೆ ಎಳೆ ಥರ ಬಿಟ್ಕೊಂಡ್ಬಿಡುತ್ತೆ ಈ ಥರ. ಇದಕ್ಕೆ ಈಗ ನಾನು ಒಣಮೆಣ್ಸಿನ್ಕಾಯಿನ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತೀನಿ. ಇದು ಆಕ್ಚುಲಿ ನಾನು ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಹುರಿದಿರೋದು ಕಾಣುತ್ತೆ, ಹುರಿದ್ಬಿಟ್ಟು ಇಟ್ಟಿರೋದು. ಹಾಗಾಗಿ ಇದನ್ನ ಸ್ವಲ್ಪ ಅಂದ್ರೆ ಲಾಸ್ಟಿಗೆ ಹಾಕೊಂಡ್ರೆ ನಡೆಯುತ್ತೆ. ನನಗೆ ಸ್ವಲ್ಪ ಖಾರ ಇರಲಿ ಅಂತ ಒಂದು ಹನ್ನೆರಡು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ನೀವು ನೋಡ್ಕೊಂಡು ಹಾಕೊಳ್ಳಿ. ಸಾಕಿಷ್ಟು. ಸ್ಟವ್ನ ಆಫ್ ಮಾಡಿದ್ದೀನಿ. ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೊಂಡು ರುಬ್ಕೊಳ್ಳೋಣ. ಈಗ ಸದ್ಯಕ್ಕೆ ಕಡಲೆ ಬೀಜದ ಸಿಪ್ಪೆನ ತೆಗಿಬೇಕಾಗತ್ತೆ. ಈ ಥರ ಈ ಥರ ಸಿಪ್ಪೆನ ತೆಗೆದು ಕ್ಲೀನ್ ಮಾಡಿಕೊಂಡು ರುಬ್ಕೋಬೇಕಾಗತ್ತೆ, ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಈ ಥರ ಸಿಪ್ಪೆಯನ್ನು ತೆಗಿಬೇಕಾಗತ್ತೆ. ಈಗ ಇದಕ್ಕೆ ನಾನು ಕಡಲೆ ಬೀಜ ಮತ್ತು ಕೊಬ್ಬರಿ, ಎಳ್ಳು ಪುಡಿ ಪುಡಿನ ಇದಿಷ್ಟನ್ನು ಪುಡಿ ಮಾಡ್ಕೊಂಬರ್ತೀನಿ. ಈರುಳ್ಳಿ ಮತ್ತು ಅದೆಲ್ಲ ಅಲ್ಲೇ ಇದೆ, ಅದನ್ನೆಲ್ಲ ಒಂದ್ಸರಿ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ. ಈಗ ಈ ಥರ ಪೌಡರ್ ಆಗಿದೆ ಇದು. ಇದನ್ನು ಇದಕ್ಕೆ ಹಾಕೊಂಡಿದ್ದೀನಿ. ನಿಜವಾಗ್ಲೂ ಎಳ್ಳು ಮತ್ತು ಕಡಲೆ ಬೀಜದ ಸ್ಮೆಲ್ಲು ಸಖತ್ತಾಗಿ ಬರ್ತಿದೆ, ಘಮ ಘಮ ಅಂತ ಎಳ್ಳಿಂದೆಲ್ಲನೂ. ನಾನು ಇದು ಕೊಬ್ಬರಿನ ಅದಕ್ಕೆ ಹಾಕೊಂಡಿರೋದ್ರಿಂದ ಈಗ ಈರುಳ್ಳಿ ಮತ್ತು ಇದೇನಿದೆ ಇದಿಷ್ಟನ್ನು ರುಬ್ಕೋತೀನಿ. ಇದನ್ನೆಲ್ಲ ಹಾಕೊಂಡು ರುಬ್ಕೊಳ್ಳೋಣ. ಈಗ ಇದಕ್ಕೇನು ಹಾಕೊಂಡಿದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಅದೆಲ್ಲ ಸು ಶುಂಠಿ ಎಲ್ಲ ನಾನು ಹುರಿದಿರೋದನ್ನ ಇದಕ್ಕೆ ನಾನು ಒಂದು ಸ್ಪೂನು ಧನಿಯಾ ಪುಡಿ ಹಾಕೋತೀನಿ. ಈಗ ಒಂದರಿಂದ ಎರಡು ಸ್ಪೂನು ಧನಿಯಾ ಪುಡಿ ಹಾಕೊಂಡಿದ್ದೀನಿ. ಒಂದು ಸ್ಪೂನು ಕಡಿಮೆ ಅನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕೊಂಡಿದ್ದೀನಿ. ಅಂದರೆ ಒಂದು ಒಂದೂವರೆ ಸ್ಪೂನ್ ಹಾಕೊಂಡಿದ್ದೀನಿ ಧನಿಯಾ ಪುಡಿ ಸಾಕು, ಯಾಕೆಂದರೆ ಅದು ಸ್ವಲ್ಪ ಗಟ್ಟಿ ಬಂದ್ಬಿಡುತ್ತೆ ಅದು ಕಡಲೆ ಬೀಜದ ಪೌಡ್ರೆಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ತೀನಿ. ನೀರು ಅಂದರೆ ತುಂಬ ನೀರು ಹಾಕೋಬಾರ್ದು, ಸ್ವಲ್ಪ ಅದು ಗ್ರೈಂಡ್ ಆಗುವ ಹಾಗೆ. ಈಗ ಮಸಾಲೆ ಕೂಡ ರುಬ್ಕೊ ಬಂದಿದ್ದೀನಿ. ಮಸಾಲೆನ ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು ಇದನ್ನು. ಇದನ್ನು ನಾವು ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ತೀವಲ್ಲ, ಆವಾಗ ಸ್ವಲ್ಪ ನೀರನ್ನು ಹಾಕಿ ತೊಳ್ಕೊಂಡ್ರೆ ಆಗುತ್ತೆ. ಈಗೇನು ತೊಳೆದು ಹಾಕೊಳ್ಳೋದು ಅವಶ್ಯಕತೆ ಬೇಡ.
ಇದಕ್ಕೆ ಸ್ವಲ್ಪ ಪುಡಿ ಉಪ್ಪನ್ನ ಸೇರಿಸ್ಕೊಂಡು ಕಲಸ್ಕೊತೀನಿ ನಾನು. ಯಾಕೆಂದರೆ ಬದನೆಕಾಯಿಗೆಲ್ಲನೂ ಪುಡಿ ಉಪ್ಪು ಹತ್ತಬೇಕಲ್ವಾ, ಉಪ್ಪೆಲ್ಲನೂ ರುಚಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಈಗ ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ಇದಕ್ಕೆ ಪುಡಿ ಉಪ್ಪು ಹಾಕಿದ್ರೆ ಬೆಟರ್, ಯಾಕೆಂದರೆ ಬೇಗ ಇದಾಗುತ್ತೆ ಅಂತ. ಕಲ್ಲುಪ್ಪೆಲ್ಲ ಇದಕ್ಕೆ ಬೇಕಾಗಲ್ಲ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತೀನಿ. ಸ್ವಲ್ಪ ಹಾಕೊಂಡು ಆಮೇಲೆ ನೋಡ್ಕೊಂಡು ಹಾಕ್ಕೋಬೋದು. ಹಾಗಾಗಿ ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀಟಾಗಿ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೋತೀನಿ. ಈಗ ಇದಕ್ಕೆ ಬದನೆಕಾಯಿ ಎಲ್ಲ ನೀರಿಂದ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಬದನೆಕಾಯಿನ ತುಂಬಿಬಿಟ್ಟು ಒಂದು ಸೈಡಿಗೆ ಎತ್ತಿಟ್ಕೋಬೇಕು. ಅಂದರೆ ಫುಲ್ಲು ಬೇಕಾದ್ರೂ ತುಂಬ್ಕೋಬೋದು, ಮಸಾಲೆ ಎಲ್ಲ ಚೆನ್ನಾಗಿತ್ತು ಅಂದರೆ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ತುಂಬ ಮಸಾಲೆ ಎಲ್ಲ ನಾನು ಇದನ್ನು ಪ್ರತಿದಿನ ಪ್ರ ಪ್ರತಿದಿನ ತಿನ್ನೋದಕ್ಕಿಂತ ವಾರಕ್ಕೊಮ್ಮೆ ಆದರೂ ತಿಂದರೆ ನಿಜವಾಗ್ಲೂ ಬೇಜಾರು ಅನ್ನೋದೇ ಆಗಲ್ಲ, ಸಖತ್ತಾಗಿರುತ್ತೆ. ಈಗ ಮಸಾಲೆ ಏನಿದೆ ಅದಿಷ್ಟು ಎಷ್ಟು ಹಿಡಿಯುತ್ತೋ ಅಷ್ಟು ತುಂಬಬೇಕು. ತುಂಬ ಡ್ರೈ ಆದರೆ, ಡ್ರೈ ಆಗಿತ್ತು ಅಂದರೆ ಬರೀ ಇದೇನಾ ಸ್ವಲ್ಪ ಚೆನ್ನಾಗಿರಲ್ಲ. ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ತೊಗೊಂಡು ಮಾಡಿಕೊಂಡ್ರೆ ಸಕ್ಕತ್ತಾಗಿರುತ್ತೆ. ನನಗೆ ಈಗಲೇ ಸ್ಮೆಲ್ಲು ನಿಜವಾಗ್ಲೂ ಸುಮ್ಮನೆ ಹೇಳ್ತಾ ಇಲ್ಲ ನಾನು, ಸಖತ್ತಾಗಿ ಬರ್ತಾ ಇದೆ ಸ್ಮೆಲ್ ಅಂತೂ ನಾನು ಘಮ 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 ಅಂತ. ಈ ಥರ ಮಾಡಿಕೊಟ್ರೆ ಪದೇ ಪದೇ ತಿಂತಾರೆ, ನಿಜವಾಗ್ಲೂ ಬೇಡ ಅನ್ನಲ್ಲ, ಯಾರು ಬೇಡ ಅನ್ನಲ್ಲ, ಅಷ್ಟು ಚೆನ್ನಾಗಿ ಘಮ ಬರ್ತಾ ಇದೆ. ಮಾಡಿದ್ದಾದ್ಮೇಲೆ ನೋಡಬೇಕು ಹೇಗಿರುತ್ತೆ ಟೇಸ್ಟು ಅಂತ ರೊಟ್ಟಿ ಜೊತೆ. ರೊಟ್ಟಿ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರಿಗೆ, ಅಜ್ಜಿ ತಾತವ್ರಿಗೆಲ್ಲನೂ ಇಷ್ಟ ಆಗುತ್ತೆ ಇದು. ಇದು ಮಸಾಲೆನೂ ಅದರಲ್ಲೇ ಇದೆ, ಬದನೆಕಾಯಲ್ಲೇ ನೋಡಿ ಸೈಡಲ್ಲಿ. ಇದನ್ನೆಲ್ಲದನ್ನು ನಾನು ಈಗ ಒಗ್ಗರಣೆ ಹಾಕೊಂಡ್ಬಿಡೋಣ ಫಸ್ಟು. ಈಗ ಈರುಳ್ಳಿ ಬೆಳ್ಳುಳ್ಳಿ ಏನು ಹುರ್ಕೊಂಡಿದ್ದೆ ನಾನು ಅದೇ ಇದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ಅಂಶ ಮುಂಚೆನೇ ಇರುತ್ತೆ, ಆದ್ರೂ ಸ್ವಲ್ಪ ಅಂದರೆ ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ತಿದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ್ಮೇಲೆ ಹಸಿ ಹಸಿ ಕರ್ಬೇವು ಏನಾದರೂ ಇತ್ತು ಅಂದರೆ ಹಸಿ ಕರ್ಬೇವನ್ನ, ಈಗ ಸಾಸಿವೆ ಸಿಡಿತಿದೆ, ಸ್ವಲ್ಪ ಹಸಿ ಕರ್ಬೇವಿತ್ತು ಅಂದರೆ ಹಸಿದನ್ನು ಸೇರಿಸ್ಕೊಳ್ಳಿ. ನಾನು ಒಣಗಿರೋ ಕರ್ಬೇವನ್ನ ಹಾಕ್ತಾ ಇದ್ದೀನಿ. ಒಣಗಿರೋ ಕರಿಬೇವು ಇದು ಎಲ್ಲ ಚಿಟಪಟ ಅಂತ ಅಂದಮೇಲೆ ಇದಕ್ಕೆ ಬದನೆಕಾಯಿ ಏನು ಇಟ್ಕೊಂಡಿದ್ದೆ ಬದನೆಕಾಯಿ ಮಾತ್ರ ಹಾಕ್ತಿದ್ದೀನಿ.
ಇಷ್ಟು ಮಸಾಲೆ ಉಳ್ಕೊಂಡಿದೆ. ಇದು ಈಗ ಸೈಡಲ್ಲಿ ಈಗ ಬದನೆಕಾಯಿ ಏನು ಹಾಕಿದ್ದೀನಿ ಅದನ್ನ ನಾನು ನೀಟಾಗಿ ಈಗ ತಿರುಗಿಸ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಒಂದು ಎರಡರಿಂದ ಮೂರು ನಿಮಿಷ ಈ ಥರನೇ ಬಿಡಬೇಕಾಗತ್ತೆ. ಒಂದು ಪಾತ್ರೆನ ಮುಚ್ಚಿ ಈ ಥರ ಮುಚ್ಚಿಬಿಟ್ಟು ಬಿಟ್ಟರೆ ಒಂದೆರಡು ನಿಮಿಷ ನೀಟಾಗುತ್ತೆ. ಇದೇನು ಇತ್ತು ಮಸ ಮಸಾಲೆ ಬೇಯೋದಕ್ಕೆ ಇಷ್ಟನ್ನ ಇಟ್ಕೊಳ್ಳೋಣ. ಈಗ ಪಾತ್ರೆನ ತೆಗೆದು ಇದೇನಿತ್ತು ಮಸಾಲೆ ಇದನ್ನು ಹಾಕೋತೀನಿ. ಪೂರ್ತಿ ಮಸಾಲೆ ತಗೋತಾ ಇದ್ದೀನಿ, ಯಾಕೆಂದರೆ ಅದು ತುಂಬ ಗಟ್ಟಿ ಇರೋದ್ರಿಂದ ಅದರಲ್ಲೇ ಕೂತಿದೆ. ಈಗಲೇ ಯಾಕೆ ಸೇರಿಸ್ಕೊತಿದ್ದೀನಿ ಅಂದರೆ ಅದು ಗಟ್ಟಿ ಇದೆ ಅಲ್ವಾ, ಬೇಗ ತಳ ಹಿಡಿದು ಬಿಡುತ್ತೆ, ಹಾಗಾಗಿ ನಾನು ಹಾಕೋತಿದ್ದೀನಿ. ಈಗ ಇದನ್ನು ನೀಟಾಗಿ ಸ್ವಲ್ಪ ನಿಧಾನಕ್ಕೆ ತಿರುಗಿಸ್ಕೊಳ್ಳೋಣ. ತುಂಬ ಅಂದರೆ ಮಸಾಲೆ ಮಸಾಲೆ ಥರ ಅನಿಸ್ತಾ ಇಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ಈಗ ಸ್ಟವ್ನ ಎತ್ತಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಈಗ ಇದನ್ನು ಸ್ವಲ್ಪ ಮುಚ್ಚಿಬಿಟ್ಟು ಬಿಟ್ಟರೆ ಆಯಿತು. ಸ್ವಲ್ಪ ಹೊತ್ತು ಚೆನ್ನಾಗಿ ಕುದೀತು ಅಂದರೆ ಇದನ್ನು ಈ ಥರ ನೀಟಾಗಿ ಮುಚ್ಚಿಬಿಟ್ಟು ಬಿಟ್ಬಿಡೋಣ. ಚೆನ್ನಾಗಿ ಅದು ಕುದ್ಬಿಡುತ್ತೆ. ಈಗ ಈ ಕಡೆ ನಾನು ಸ್ವಲ್ಪ ಬಿಸಿ ನೀರನ್ನ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಇದರಲ್ಲಿ ರೊಟ್ಟಿ ಮಾಡ್ಕೊಳ್ಳೋಕ್ಕೆ ಬಿಸಿ ನೀರನ್ನ ಇಟ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಅಂದರೆ ಒಂದು ಮೂರಿಂದ ನಾಲ್ಕು ಉಪ್ಪನ್ನ ಹಾಕೊಳ್ಳೋಣ ನೀರಿಗೆ. ಉಪ್ಪು ಒಂದೇ ಒಂದು ಸ್ಪೂನ್ ಅಷ್ಟು ಎಣ್ಣೆ ಎಣ್ಣೆ ಹಾಕ್ಬಿಟ್ಟು ನೀರು ಅದು ಕುದೀಲಿ. ಚೆನ್ನಾಗಿ ಕುದ್ದ ಮೇಲೆ ನಾವು ಅದನ್ನು ರೊಟ್ಟಿಗೆ ಕಲಸ್ಕೊಳ್ಳೋಕೆ ಯೂಸ್ ಮಾಡೋಣ. ಈಗ ಇಲ್ಲಿ ಸದ್ಯಕ್ಕೆ ಹೆಣಗಾಯಿ ಘಮ ಘಮ ಅಂತ ಕುದೀತಿದೆ. ಅದಕ್ಕಾಗಿ ಈಗ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಗಟ್ಟಿ ಆಯಿತು ಅಂದರೆ ನೀವು ಸ್ವಲ್ಪ ನೀರನ್ನ ಸೇರಿಸ್ಬೋದು.
ಯಾಕೆಂದ್ರೆ ಅದು ಬೇಯಬೇಕಲ್ವಾ, ಬೆಂದಾದ್ಮೇಲೆ ಈ ಥರ ಗ್ರೇವಿ ಆಯಿತು ಅಂದರೆ ಚೆನ್ನಾಗಿ ಅನ್ಸುತ್ತೆ. ಬೇಯೋದಕ್ಕಿಂತ ಮುಂಚೆನೇ ಈ ಥರ ಗ್ರೇವಿ ಗಟ್ಟಿ ಈ ಥರ ಇತ್ತು ಅಂದರೆ ಬದನೆಕಾಯಿ ಬೇಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ಅಂದರೆ ಒಂದು ಚಿಕ್ಕ ಲೋಟದಲ್ಲಿ ನೀರನ್ನು ಸೇರಿಸ್ಕೊಳ್ತಿದ್ದೀನಿ. ನಿಮಗೆ ಇದು ಏನಾದರೂ ಕಲರು ಚೆನ್ನಾಗಿ ಕಲರ್ ಕಾಣಿಸ್ಬೇಕು ಅಂದರೆ ಸ್ವಲ್ಪ ಚಿಟಿಕೆ ಒಂದು ಸ್ವಲ್ಪ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ಕೋಬೋದು, ಅಡುಗೆ ಅರಿಶಿನ. ಕಲರು ಚೆನ್ನಾಗಿ ಬರುತ್ತೆ. ನಾನೇನು ಸೇರಿಸ್ಕೊಂಡಿಲ್ಲ, ನಿಮಗೆ ಬೇಕು ಅಂದರೆ ಕಲರ್ ಬೇಕು ಅಂದರೆ ಸೇರಿಸ್ಕೊಳ್ಳಿ. ಈಗ ಇದು ರೆಡಿ ಆಗಲಿ. ಈ ಕಡೆ ರೊಟ್ಟಿಗೆ ರೆಡಿ ಮಾಡ್ಕೋತೀನಿ. ಈಗ ನೀರು ಕೂಡ ಕುದೀತಿದೆ. ನೀರನ್ನ ತೊಗೊಂಡು ಈಗ ರೊಟ್ಟಿಗೆ ಕಲಸ್ಕೊಂಡ್ಬಿಡ್ತೀನಿ. ರೊಟ್ಟಿಗೆ ನಾನು ಇಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಅಂದರೆ ಒಂದು ನಾಲ್ಕರಿಂದ ಐದು ರೊಟ್ಟಿ ಆಗುವಷ್ಟು ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಕ್ವಾಂಟಿಟಿಲಿ ಬೇಕೋ ಅಷ್ಟನ್ನು ನೋಡ್ಕೊಳ್ಳಿ. ನೀರನ್ನು ಅಷ್ಟು ನಿಮ್ಗೆ ಎಷ್ಟು ಬೇಕೋ ಅನ್ಸುತ್ತೋ ಅಷ್ಟನ್ನು ಇಟ್ಕೋಬೇಕು ಕಲಸೋದಕ್ಕೆ. ನೀರಿಗೆ ನೀರು ಕುದ್ದಿರೋ ನೀರನ್ನು ತಗೊಂಡು ಈಗ ರೊಟ್ಟಿಗೆ ಹಾಕೊಂಡು ಕಲಸ್ಕೋಬೇಕು. ಬಿಸಿ ನೀರನ್ನ ಹಾಕೋತಾ ಇದ್ದೀನಿ ನಾನು. ಆದಷ್ಟು ಸುಡದೇ ಇರುವಂಥ ವಸ್ತುನ ತಗೊಂಡು ಈ ಥರ ಅಂದರೆ ಕೈಯಲ್ಲಿ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು, ಸುಟ್ಟು ಬಿಡುತ್ತೆ ಬಿಸಿ ನೀರಾಗಿರೋದ್ರಿಂದ. ನೀರನ್ನು ನೋಡ್ಕೊಂಡು ನೋಡ್ಕೊಂಡು ಹಾಕೊಂಡ್ರೆ ಮಿಕ್ಸ್ ಮಾಡ್ಕೋಬೋದು. ಈ ಥರ ಗಂಟು ಇಲ್ಲದೆ ಇರೋ ಥರ ನಾವು ಇದು ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸುಡುತ್ತೆ, ಸುಡಲಿಲ್ಲ ಅಂದರೆ ನೀವು ಕೈಯಲ್ಲಿ ಕೂಡ ಮಾಡ್ಕೋಬೋದು. ನಾನು ಸುಡೋ ಕಾರಣಕ್ಕೆ ಇದೇ ಥರ ಮಾಡ್ಕೋತಿದ್ದೀನಿ ಸ್ವಲ್ಪ ಹೊತ್ತು ಆರ್ಕೊಳ್ಳೋವರೆಗೂ. ನಿಮ್ಗೆ ಹಿಂಗೆ ಆಗ್ತಿಲ್ಲ ಅಂದರೆ ಕೈಯಲ್ಲಿ ಕೂಡ ಮಾಡ್ಕೋಬೋದು. ಅನ್ ಇದಕ್ಕೆ ಅನ್ನನ ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಬಿ ಹಾಕೋದ್ರಿಂದ ರೊಟ್ಟಿ ಎಲ್ಲೂ ಕೂಡ ಬ ಒಡೆದೋಗಲ್ಲ. ಮತ್ತು ಹೆತ್ತ ಹಾಕ್ಬೇಕಾದ್ರೆ ಕೂಡ ಹೆಂಚಿನ ಮೇಲೆ ಅದು ಕಿತ್ತೋಗೋದಿಲ್ಲ. ಆ ಥರನೂ ಬೇಕಾದ್ರೆ ಮಾಡ್ಕೋಬೋದು. ಈಗ ಇದೇ ರೊಟ್ಟಿನ ತಟ್ಕೊಳ್ಳೋಣ ಸ್ವಲ್ಪ ಹೊತ್ತು ಹೀಗೆ ಬಿಟ್ಟು. ಈಗ ಪಲ್ಯ ಕೂಡ ಎಣ್ಣೆ ಬಿಡೋದಕ್ಕೆ, ಹೆಣ್ಗಾಯಿ ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಎಣ್ಣೆ ಬಿಡೋದಕ್ಕೆ ಟ್ರೈ ಮಾಡ್ತಿದೆ, ಅಂದರೆ ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇನ್ನೂ ಒಂದು ಹತ್ತು ನಿಮಿಷ ಹೀಗೆ ಬಿಟ್ಬಿಡೋಣ, ಚೆನ್ನಾಗಿ ಅದು ಕುಕ್ ಆಗಲಿ.
ಅಂತ ಹೇಳ್ಬಿಟ್ಟು ನಾನು ತಗೊಂಡಿದ್ದೀನಿ. ಈಗ ನೀರಲ್ಲಿ ಕೈ ಎತ್ಬಿಟ್ಟು ಈ ಥರ ಮುಟ್ಟಿದ್ರೆ ಅದು ನಮ್ಮ ಕೈಗೆ ಅಂಟಲಿಲ್ಲ ಅಂದರೆ ಚೆನ್ನಾಗಿ ಹದ ಬಂದಿದೆ ಅಂತ. ನಾನೀಗ ರೊಟ್ಟಿನ ತಟ್ಕೊಬಿಡ್ತೀನಿ. ರೊಟ್ಟಿನ ನಿಮ್ಗೆ ಯಾವ ಥರ ಹಸಿಟ್ಟು ಹಿಟ್ಟನ್ನು ಹಾಕೊಂಡು ಕೂಡ ತಟ್ಕೋಬೋದು. ನಾನಿಲ್ಲಿ ತುಂಬ ಥರ ಮಾಡ್ತೀನಿ, ಎಣ್ಣೆಯಲ್ಲಿ ಹಚ್ಕೊಂಡು ಮಾಡ್ತೀನಿ, ಮತ್ತು ಪೌಡರ್ನ ಇದು ಏನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಕೂಡ ತಟ್ಟುತ್ತೀನಿ. ನನಗೆ ಎಲ್ಲ ಥರ ರೊಟ್ಟಿ ಕುಳು ರೊಟ್ಟಿ ತಟ್ಟೋದು ಕೂಡ ಬರುತ್ತೆ. ಬಟ್ ಇದು ಬರಲ್ಲ ಅಂತ ಏನಿಲ್ಲ, ಕೆಲವೊಂದನ್ನು ಕಲ್ತ್ಕೋತೀನಿ, ಕೆಲವೊಂದನ್ನು ಕಲ್ತಿರೋದನ್ನ ನಂಗೆ ಬರಲ್ಲ ಅಂತ ಹೇಳಲ್ಲ, ಮಾಡ್ತೀನಿ. ಇಷ್ಟು ದೊಡ್ಡ ರೊಟ್ಟಿ ಆಗಿದೆ ಈಗ. ಎಷ್ಟು ನೋಡಿ, ಇಷ್ಟು ಈಸಿಯಾಗಿ ಅದು ಸ್ಪ್ರೆಡ್ ಆಯಿತು ಅಂತ. ಈಗ ಇನ್ನೊಂದು ರೊಟ್ಟಿನ ತಟ್ಕೊಳ್ಳೋಣ. ಇಲ್ಲಿ ನೋಡಿ, ಹೆಂಚು ಎಷ್ಟಿದೆಯೋ ಅಷ್ಟು ದೊಡ್ಡ ರೊಟ್ಟಿ ಬಂದಿದೆ ಈಗ. ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾನು ಎಣ್ಣೆ ಏನೂ ಹಾಕ್ತಾ ಇಲ್ಲ, ಹಾಗೆ ಸುಟ್ಕೋತಾ ಇದ್ದೀನಿ. ಈಗ ಇನ್ನೊಂದು ರೊಟ್ಟಿ ಸುಟ್ಕೋತೀನಿ. ನಿಮಗೆ ಚಿಕ್ಕ ಸೈಜ್ ಬೇಕು ಅಂದರೆ ಚಿಕ್ಕ ಸೈಜ್ ತಗೋಬೋದು. ನಾನು ಸ್ವಲ್ಪ ಅಂದರೆ ದೊಡ್ಡ ಸೈಜಲ್ಲಿ ಅಂದರೆ ಒಂದು ರೊಟ್ಟಿ ಎರಡು ರೊಟ್ಟಿ ತಿನ್ನೋದ್ರಲ್ಲಿ ಇದಾಗಬೇಕು, ಹೊಟ್ಟೆ ಹೊಟ್ಟೆ ತುಂಬಬೇಕು ಅಂತ ಹೇಳ್ಬಿಟ್ಟು ನಾನು ಈ ಥರ ದೊಡ್ಡ ರೊಟ್ಟಿಲಿ ಮಾಡ್ತಾ ಇದ್ದೀನಿ, ಬೇರೆ ಇನ್ನೇನಿಲ್ಲ. ಯಾವ ಸೈಜಲ್ಲಿ ಮಾಡಿದ್ರು ಓಕೆನೆ. ನೋಡಿ ಎಷ್ಟು ಬೇಗ ಅಂದರೆ ಎಷ್ಟು ನೀಟಾಗಿ ಅದು ಒಂಚೂರು ಇದಾಗದೆ ಕಿತ್ತೋಗದೆ. ಬೇಕಾದ್ರೆ ನೀವು ಎಣ್ಣೆ ಹಾಕ್ಕೋಬೋದು, ಇಲ್ಲಾಂದರೆ ನೀರು ಇರುತ್ತಲ್ಲ, ಆ ನೀರನ್ನು ಕೂಡ ಕೈಯಲ್ಲೇನ ಎತ್ಕೊಂಡು ಮಾಡ್ಕೋಬೋದು. ಮಧ್ಯೆ ಮಧ್ಯೆ ಈ ಥರ ತೆಗೆದ್ಬಿಟ್ಟು ತಿರ್ಗಿಸ್ಕೊತಾ ಇದ್ರೆ ಒಳ್ಳೆ ಸಖತ್ತಾಗಿರುವಂಥ ಎಣ್ಣೆಗಾಯಿ ರೆಡಿ ಆಗುತ್ತೆ. ನಂದು ಎರಡು ನಿಮಿಷ ಹಾಗೆ ಬಿಡ್ತೀನಿ, ರೊಟ್ಟಿ ಬೇಯೋದ್ರಲ್ಲಿ ಅದು ಕೂಡ ಆಗೋಗುತ್ತೆ.
ರೊಟ್ಟಿನೂ ಅಷ್ಟೇ ತುಂಬ ಸ ತುಂಬ ವಿಧವಾಗಿ ಮಾಡ್ಬೋದು, ಆದರೆ ಅಷ್ಟೇ ಈಸಿ ಇರುತ್ತೆ. ಅಡುಗೆ ಮನೆಯಲ್ಲಿ ಪ್ರತಿಯೊಂದು ಹೆಣ್ಮಕ್ಳು ನಾನು ಅಡುಗೆ ಮನೆಗೆ ಇರೋರಿಗೆ ಗೊತ್ತಿರುತ್ತೆ. ಆದರೆ ಹೌಸ್ ವೈಫ್ಗಳ ಅಡುಗೆ ಮಾಡೋಕೆ ಇಂಟ್ರೆಸ್ಟ್ ಇರೋರಿಗೆ ಯಾವ ಕೆಲಸನೂ ನನ್ನ ಕೈಲಿ ಆಗಲ್ಲ ಅಂತ ಹೇಳಲ್ಲ. ಯಾಕೆ ಅಂದರೆ ಬಟ್ ಅವ್ರಿಗೆ ಮಾಡಬೇಕು ಅನ್ನೋ ಖುಷಿ ಇರುತ್ತೆ. ಹಾಗಾಗಿ ಯಾವ ಕೆಲಸನೇ ಆಗಲಿ ಈಸಿಯಾಗಿ ಪಟ್ ಅಂತ ಆಗೋಗುತ್ತೆ. ನನಗಂತೂ ಅಂದರೆ ಮೈಂಡು ಸ್ವಲ್ಪ ಫ್ರೆಶ್ ಆಗಿದ್ದು, ಏನು ಬೇಜಾರಿಲ್ಲದೆ ಮನಸ್ಸಿಗೆ ಇತ್ತು ಅಂದರೆ ನನಗೆ ಯಾವುದೇ ಅಡುಗೆ ಆಗಲಿ ಖುಷಿಯಿಂದ ಮಾಡ್ತೀನಿ. ಕೆಲವೊಂದೊಂದು ಸಲ ಬೇಜಾರಾದಾಗ ಅಂದರೆ ಕಿಚನ್ಗೆ ಹೋಗೋದಕ್ಕೆ ಬೇಜಾರಾಗತ್ತೆ ಅಷ್ಟೇ, ಇನ್ನೇನು ಆಗಲ್ಲ. ಮಾಡೋದು ಮಾಡ್ತೀನಿ ಕೆಲಸ, ಆದರೆ ಅಷ್ಟು ಇಂಟ್ರೆಸ್ಟಿಂದ ಆಗಲ್ಲ ನನಗೆ. ಈಗ ಪಲ್ಯ ಕೂಡ ನೋಡಿ ಎಣ್ಣೆ ಬಿಟ್ಕೊಂಡಿದೆ. ಈ ಥರ ಸೈಡ್ನಗಳನ್ನೆಲ್ಲ ಅದನ್ನು ನಾನು ಇದು ಮಾಡಿ ನೋಡಿ. ಬದನೆಕಾಯಿನೂ ಅಷ್ಟೇ, ಎಣ್ಣೆಗಾಯಿ ಒಳ್ಳೆ ಚೆನ್ನಾಗಿ ಬೆಂದಿದೆ, ಸಾಫ್ಟಾಗಿ ಕಾಣಿಸ್ತಿದೆ ಅನಿಸುತ್ತೆ. ಇದಕ್ಕಿನ್ನ ಒಂದು ಎಂಟರಿಂದ ಹತ್ತು ಬದನೆಕಾಯಿ ಕೂಡ ಸೇರಿಸ್ಕೋಬೋದಿತ್ತು, ನನಗೆ ಜಾಸ್ತಿ ಬೇಕಾಗಿರಲಿಲ್ಲ. ಹಾಗಾಗಿ ನಾನು ಇಷ್ಟನ್ನ ಮಾಡ್ಕೊಂಡಿದ್ದೀನಿ, ಹಾಕಿದ್ದೀನಿ. ಈ ಗ್ರೇವಿಗೆ ಇನ್ನೂ ಸ್ವಲ್ಪ ಸ್ವಲ್ಪ ಗ್ರೇವಿ ಇದ್ರೇನೆ ಚಂದ ಅನ್ಸೋದು, ಹಾಗಾಗಿ ನಾನು ಅಷ್ಟನ್ನ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಅಂದರೆ ಈ ಗ್ರೇವಿಗೆ ಇನ್ನೊಂದು ಸ್ವಲ್ಪ ಇತ್ತು ಅಂದರೆ, ಬದನೆಕಾಯಿ ಇತ್ತು ಅಂದರೆ ಒಳ್ಳೆ ಚೆನ್ನಾಗಿ ಕಾಣುತ್ತೆ. ನನಗೆ ನನಗೆ ರೊಟ್ಟಿ ಎಲ್ಲ ತಿನ್ಬೇಕಾದ್ರೆ ಬರೀ ಅದರಲ್ಲೇ ತಿನ್ನೋದಕ್ಕಿಂತ ಈ ಥರ ಗ್ರೇವಿ ಇರುತ್ತಲ್ಲ, ಅದು ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಗ್ರೇವಿ ಥರನೇ ಮಾಡ್ಕೊಂಡಿದ್ದೀನಿ. ಈಗ ಅದು ರೆಡಿ ಆಗಿದೆ. ಈ ಕಡೆ ರೊಟ್ಟಿ ಕೂಡ ರೆಡಿ ಆಗ್ತಿದೆ. ಇದನ್ನೇನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರಲ್ಲ. ಯಾಕಪ್ಪ ಅಂದರೆ ನಾವು ಆಲ್ರೆಡಿ ಬಿಸಿ ನೀರನ್ನ ಹಾಕ್ಬಿಟ್ಟು ಮಾಡಿರೋದ್ರಿಂದನ ಇದರ ಇದನ್ನ ಆ ಥರ ಕಷ್ಟ ಸ್ವಲ್ಪ ಓವರ್ ಬಾಯ್ಲ್ ಆಗಿ ಸ್ವಲ್ಪ. ಈಗ ರೊಟ್ಟಿ ರೆಡಿ ಆಗಿದೆ. ಸೂಪರ್ ರೊಟ್ಟಿ ಅಲ್ಲ, ರೊಟ್ಟಿ ಕೂಡ ರೆಡಿ ಇದೆ. ಒಳ್ಳೆ ಸಕ್ಕತ್ತಾಗಿರೋ ಹೆಣ್ಗಾಯಿ ರೆಡಿ ಇದೆ ನೋಡಿ. ಎಷ್ಟು ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡೋದಕ್ಕೆ ಖುಷಿ ಆಗ್ತಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟನ್ನು ಕೂಡ ನಾನೇ ನಿಮಗೆ ಹೇಳಬೇಕು, ಹಾಗಾಗಿ ಹೇಳ್ತೀನಿ.
ಹ್ಮ್ ಸಖತ್ತಾಗೈತೆ. ನಾನ್ ವೆಜ್ ಇದ್ರ ಮುಂದೆ ಎಲ್ಲ ವೇಸ್ಟ್ ಅನ್ಸುತ್ತೆ, ಅಷ್ಟು ಸಖತ್ತಾಗಿದೆ. ಗ್ರೇವಿ ಅಂತೂ ಸಖತ್ತಾಗಿ ಬಂದಿದೆ. ಬದನೆಕಾಯಿ ಕೂಡ ನೋಡೋಣ. ನಂಗೆ ಈಗ ಒಂದು ಫೀಲ್ ಆಗ್ತಿದೆ, ಏನಪ್ಪಾ ಅಂತ ಅಂದರೆ ಪಾಪ ಮನೇಲಿ ಅಂದರೆ ಮನೇಲಿ ಮನೆ ತುಂಬ ಜನ ಇದ್ದಾಗ ಈ ಥರ ಮಾಡಬೇಕಿತ್ತು ಅಂತ. ಈ ಬದನೆಕಾಯಿ ನೋಡ್ತೀನಿ. ಹ್ಮ್ ಸ್ವರ್ಗ, ನಿಜವಾಗ್ಲೂ ಸ್ವರ್ಗ, ಸಖತ್ತಾಗಿ ಬಂದಿದೆ. ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಆದ್ರೂ ಅಲ್ಟಿಮೇಟ್ ಆಗಿದೆ. ಖಾರ, ಉಪ್ಪು ಎಲ್ಲದೂ ಅಷ್ಟೇ. ಇದಕ್ಕೆ ನೀವು ಬೇಕೆಂದ್ರೆ ಬೇಕಿದ್ರೆ ಹುಣಸೆ ಹುಳಿ ಕೂಡ ಸೇರಿಸ್ಕೋಬೋದು, ಬಟ್ ನಾನು ಇಲ್ಲೇನು ಹುಣಸೆ ಹುಳಿ ಸೇರಿಸಿಲ್ಲ. ಸಖತ್ತಾಗಿ ಬಂದಿದೆ. ನೀವೇನಾದ್ರೂ ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದು ನಾನು ಯಾವ ಮೆಥಡಲ್ಲಿ ಮಾಡಿದ್ದೀನೋ ಅದನ್ನು ಮಾಡಿ ನೋಡಿ, ಅಮೇಝಿಂಗ್ ಆಗಿದೆ, ಸಖತ್ ಟೇಸ್ಟಿಯಾಗಿ ಬಂದಿದೆ. ನಂಗಂತೂ ಸಖತ್ ಇಷ್ಟ ಆಯಿತು. ಈ ಸರಿ ಮನೆ ತುಂಬ ಜನ ಇದ್ದಾಗ ಇದನ್ನ ರೆಸಿಪಿ ಮಾಡೇ ಮಾಡ್ತೀನಿ. ಯಾಕೆಂದರೆ ನಾನು ಇವಾಗ ನಾವು ತಿಂತಿದ್ದೀವಿ, ಮನೆ ಮನೆ ತುಂಬ ಜನ ಇದ್ದಾಗ ಈ ಥರ ಮಾಡಿಕೊಟ್ಟಾಗ ಸಖತ್ ಇಷ್ಟಪಡ್ತಾರೆ. ಯಾಕೆಂದರೆ ಸಖತ್ತಾಗಿ ಬಂದಿದೆ ನಿಜವಾಗ್ಲೂ, ನಾನು ನಂಗೆ ಸಖತ್ ಇಷ್ಟ ಆಯಿತು. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಏನು ಮಾಡ್ತೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.